ಸಭಾಧ್ಯಕ್ಷರಾದ ಶ್ರೀ ಅಪ್ಪಣ್ಣ ಹೆಗಡೆಯವರೇ, ಇಲ್ಲಿ ನಾನು ಮಾತಾಡಲಿಕ್ಕೆ ಬಂದಿರೋದು ತುಂಬ ಚಿಕ್ಕವನು. ನಾನೇನೇ ಮಾತಾಡಿದ್ರು ತಪ್ಪಾಗಬಹುದು, ದಯವಿಟ್ಟು ಕ್ಷಮಿಸಿ ಅಂತ ಫಸ್ಟಿಗೆ ಕೇಳ್ಕೊಂಡ್ಬಿಡ್ತೀನಿ. ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿತನಾಗ್ತಿದ್ದೀನಿ ಅನ್ನೋದೇ ನನಗೊಂದು ಖುಷಿಯ ಸಂಗತಿ. ಅದು ನಮ್ಮೂರಿನಲ್ಲಿ ನಮ್ಮ ಜನರ ಮಧ್ಯ ನನ್ನನ್ನು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಗುರುತಿಸಿ ನನಗೆ ಸನ್ಮಾನ ಮಾಡ್ತಿದ್ದಾರೆ ಅನ್ನೋದೇ ನನಗೆ ಸಂಭ್ರಮದ ಸಂಗತಿ. ಅದಕ್ಕಾಗಿ ನಾನು ಮೂಡ್ಕೇರಿ ಮಿತ್ರ ಮಂಡಳಿ ಬಸರೂರು ಮತ್ತು ಶಾರದಾ ಪೂಜಾ ಸಮಿತಿಯವರನ್ನ ಕೃತಜ್ಞತಾ ಪೂರ್ವಕವಾಗಿ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಈ ಒಂದು ವೇದಿಕೆಯಿಂದ ನಾನು ಹೇಳಬೇಕು ಅಂತಂದ್ರೆ, ಇವತ್ತು ನಾನು ಬೆಂಗಳೂರಲ್ಲಿದ್ದೀನಿ. ನಾನು ಅಲ್ಲಿನ ಒಂದು ಮಕ್ಕಳ ಒಂದು ಬೆಳವಣಿಗೆಯ ಹಂತವನ್ನು ನಾನು ನೋಡುವುದಾದ್ರೆ, ಒಂದು ಪತ್ರಿಕೋದ್ಯಮಿಯಾಗಿ ಅಥವಾ ಒಂದು ಪತ್ರಕರ್ತನಾಗಿ ನೋಡುವುದಾದ್ರೆ, ಇವತ್ತಿನ ಹೆಚ್ಚಿನ ಮಕ್ಕಳು ಮೊಬೈಲ್ ಹಿಡ್ಕೊಂಡು 24 ಗಂಟೆಯಲ್ಲಿ ಸುಮಾರು ಒಂದು 20 ಗಂಟೆ ಮೊಬೈಲ್ ಹಿಡ್ಕೊಂಡಿರ್ತಾರೆ. ಎಲ್ಲ ಪೋಷಕರು ಇಬ್ಬರು ಕೆಲಸಕ್ಕೆ ಹೋಗ್ತಿರ್ತಾರೆ. ಮಕ್ಕಳು ಏನು ನೋಡ್ತಿರ್ತಾರೆ ಮೊಬೈಲ್ನಲ್ಲಿ, ಅಥವಾ ಅವ್ರು ಏನು ಅದರಲ್ಲಿ ಆಟ ಆಡ್ತಿರ್ತಾರೋ ಅಥವಾ ಬೇರೆ ಏನಾದರೂ ಮಾಡ್ತಿರ್ತಾರೋ, ಅದು ಯಾವುದು ಗಮನಿಸೋದಿಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳಿಗೆ ಆದಷ್ಟು ಮೊಬೈಲಿಂದ ದೂರ ಇಟ್ಟು ಅವ್ರ ಕೈಗೆ ಪುಸ್ತಕ ಕೊಡಿ. ಇವತ್ತು ಶಾರದಾ ಪೂಜೆಯ ಒಂದು ವೇದಿಕೆಯಿಂದ ನಾನು ಕೇಳ್ತಿರೋದು, ಪುಸ್ತಕ ಕೊಟ್ಟು ಸಾಹಿತ್ಯವನ್ನು ಓದಿಸಿ, ಮುಂದಿನ ಪೀಳಿಗೆಗೆ ಉತ್ತಮವಾದ ಸಾಹಿತ್ಯ ದೊರಕುವ ಹಾಗಾಗಲಿ. ಇವತ್ತು ನಾವು ಓದ್ತಾ ಇರುವಂತಹ ತೀ.ನಂ. ಶ್ರೀ, ಬಿ.ಎಂ. ಶ್ರೀ, ಕುವೆಂಪು ಅವರಂತ ಕವಿಗಳ ಸಾಹಿತ್ಯವನ್ನು ಮುಂದಿನ ಮಕ್ಕಳು ಓದಬೇಕು. ಅದ್ರ ಜೊತೆಗೆ ಅವರು ಕೂಡ ಅವರಷ್ಟೇ ದೊಡ್ಡ ಸಾಹಿತಿಯಾಗಿ ಬೆಳೆಯಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ. ಹಾಗಾಗಿ ಎಲ್ಲ ಪೋಷಕರು ಆದಷ್ಟು ಮಕ್ಕಳಿಗೆ ಉತ್ತಮ ಸಾಹಿತ್ಯ ಕೃತಿಗಳನ್ನು ಕೊಟ್ಟು, ಮೊಬೈಲಿನ ಬದಲಾಗಿ ಪುಸ್ತಕವನ್ನು ಕೊಟ್ಟು ಅವರನ್ನ ಬರವಣಿಗೆಯಲ್ಲಿ ಓದುವುದರಲ್ಲಿ ತೊಡಗಿಸಿಕೊಳ್ಳಿ ಅಂತ ಈ ಮೂಲಕ ಕೇಳ್ತೀನಿ. ಈ ಒಂದು ದಿನ ನನ್ನನ್ನು ಕರೆದು ಸನ್ಮಾನ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಪುಸ್ತಕದಿಂದ ಪಡೆದ ವಿಷಯ ಅನುಭವದಿಂದ ಪಕ್ವವಾದಾಗ ಜ್ಞಾನವಾಗುತ್ತದೆ ಎನ್ನುವ ನುಡಿಯನ್ನ ಮಾರ್ನುಡಿದಂತಹ ತಮಗೆ ಧನ್ಯವಾದಗಳು ಸರ್. ಇನ್ನುಳಿದ ಸನ್ಮಾನಿತರು ಮೌನದಿಂದಲೇ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಇದೀಗ ಕಾರ್ಯಕ್ರಮದ ಮುಂದಿನ
ಸ್ವಾಗತಿಸಿಕೊಳ್ಳುತ್ತಿದ್ದೇನೆ.
ಗುರುರಾಜ್ ಕಾರ್ವಿ ಸಮಿತಿಯ ಸದಸ್ಯರು ಇವರನ್ನ ಪುಷ್ಪ ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿಸ್ತೇನೆ.
ಹಾಗೂ ವೇದಿಕೆಯ ಮುಂಭಾಗದಲ್ಲಿ
.
ಅತಿಥಿ ಗಣ್ಯರಿಂದ ಅಲಂಕೃತ ವೇದಿಕೆ. ಬೇಕಲ್ಲವೇ ಪ್ರತಿ ಸಮಾರಂಭಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬಿನ್ನಹದ ನುಡಿ. ಇರಿಸಿ ಬಿಡೋಣ ಶುಭಾರಂಭದ ನಿರ್ವಿಘ್ನದಡಿ ಎನ್ನುತ್ತಾ ಅವರ ಸಾಧನೆಯನ್ನ ಅಭಿನಂದಿಸಿ ಗೌರವಿಸಲಿದೆ ನಮ್ಮ ಸಮಿತಿ. ಬನ್ನಿ ಸರ್, ಈ ಸನ್ಮಾನ ಪತ್ರವನ್ನ ವಾಚನ ಮಾಡಲಿದ್ದಾರೆ ಎಚ್ ಎನ್ ನಾಗಭೂಷಣ್.
ಹೃದಯ ಮೊರೆವ ಸಾಗರ, ಮನ ವಿಚಾರದಾಗರ, ಚಿಂತನೆಗಳ ಚಿತ್ತ ಹೊತ್ತ ಲೇಖಕ, ಸತ್ಯ ಶೋಧಕ ಶ್ರೀ ರಾಘವೇಂದ್ರ ಎಚ್ ಎನ್. ತಂದೆ ಶ್ರೀ ನರಸಿಂಹ ಅಡಿಗ, ತಾಯಿ ಶ್ರೀಮತಿ ಶಾರದಾ. ಜನಿಸಿದ್ದು ಕುಂದಾಪುರದಲ್ಲಿ. ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಶೃಂಗೇರಿಯಲ್ಲಿ ಪಡೆದು, ಪ್ರೌಢಶಾಲಾ ಶಿಕ್ಷಣವನ್ನು ಬಸರೂರು ನಿವೇದಿತಾ ಪ್ರೌಢಶಾಲೆಯಲ್ಲಿ ಪೂರೈಸಿ, ಕಾಲೇಜು ಶಿಕ್ಷಣವನ್ನು ಶ್ರೀ ಶಾರದಾ ಕಾಲೇಜು ಬಸರೂರಿನಲ್ಲೂ, ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಸಂಪನ್ನಗೊಳಿಸಿ, ಲೇಖಕರಾಗಿ, ಪತ್ರಕರ್ತರಾಗಿ, ಸಂಪಾದಕರಾಗಿ ನೆಲೆಕಂಡುಕೊಂಡಿದ್ದು ಬೆಂಗಳೂರಿನಲ್ಲಿ. ಪ್ರಸಿದ್ಧ ಪತ್ರಿಕೆಗಳಾದ ಉದಯವಾಣಿ, ಇಂಡಿಯನ್ ಎಕ್ಸ್ಪ್ರೆಸ್, ಗೃಹಶೋಭಾ, ಕನ್ನಡಪ್ರಭ ಮುಂತಾದವುಗಳಲ್ಲಿ ಕೆಲಸ ಮಾಡಿದ ಹೆಗ್ಗಳಿಕೆ. ಕೆಲವು ಯೂಟ್ಯೂಬ್ ಚಾನೆಲ್ಗಳು ಹಾಗೂ ವೆಬ್ಸೈಟ್ಗಳಿಗೆ ಕಂಟೆಂಟ್ ಪ್ರೊವೈಡರ್ ಆಗಿ ದುಡಿದ ಅನುಭವ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಇವರು ಬರೆದ ಹಲವಾರು ಲೇಖನಗಳು, ಕತೆಗಳು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದೆ. ವಿವಿಧ ಕ್ಷೇತ್ರಗಳಲ್ಲಿನ ಮಹಿಳಾ ಸಾಧಕರನ್ನು ಸಂದರ್ಶಿಸಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅನೇಕ ಲೇಖನಗಳು ಹಾಗೂ ಕತೆಗಳನ್ನು ಬರೆದಿದ್ದಾರೆ. ಇದುವರೆಗೂ ಇವರ ಸಾಹಿತ್ಯ ಕೃಷಿಯಲ್ಲಿ ಪ್ರಕಟಗೊಂಡ ಪುಸ್ತಕಗಳ ಸಂಖ್ಯೆ 9. ಅವುಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ, ಧೀರುಭಾಯಿ ಅಂಬಾನಿ ಅವರ ಜೀವನ ಚರಿತ್ರೆ, ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳು, ಭಾರತೀಯ ವೀರ ವನಿತೆಯರು ಸೇರಿವೆ. ಶ್ರೀಯುತರೇ, ಸಾಹಿತ್ಯ ಕ್ಷೇತ್ರದ ತಮ್ಮ ಸಾಧನೆಯನ್ನು ಪ್ರಶಂಸಿಸಿ ಶ್ರೀ ಸಾರ್ವಜನಿಕ ಶಾರದೋತ್ಸವ ಸಮಿತಿ ಮೂಡ್ಕೇರಿ ಮಿತ್ರ ಮಂಡಳಿ ಬಸ್ರೂರು ಇವರ ವತಿಯಿಂದ ತಮ್ಮನ್ನು ಗೌರವಿಸಲು ಹರ್ಷಿಸುತ್ತಿದ್ದೇವೆ. ತಮ್ಮ ಪ್ರತಿಭೆ ಇನ್ನಷ್ಟು ಪ್ರಜ್ವಲಿಸಲಿ, ತಮ್ಮ ಮುಂದಿನ ಜೀವನ ಸುಖಮಯವಾಗಿ ಸಾಗಲಿ. ಆಯುಷ್ಯ, ಆರೋಗ್ಯ, ನೆಮ್ಮದಿ, ಸುಖ, ಸಂತೋಷ, ಸಮೃದ್ಧಿ ನಿಮ್ಮನ್ನರಸಿ ಬರಲಿ. ತಾಯಿ ಶಾರದೆಯ ಒಲುಮೆ ತಮ್ಮ ಮೇಲೆ ಎಂದೆಂದಿಗೂ ಇರಲಿ ಎಂದು ಹಾರೈಸುತ್ತೇವೆ. ಧನ್ಯವಾದ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಈ ಗೌರವ ಕಾರ್ಯವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಸಮಿತಿಯ ಪದಾಧಿಕಾರಿಗಳು ಸಹಕರಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ಶುಭವಸರದ ಗಳಿಗೆ ವರತೆಯಾಗಲಿ ಬಾಳಿಗೆ, ಸದಾ ಹೊಂದಿರಲಿ ನಗುವ ಬೆಸುಗೆ, ಮತ್ತೆ ಮತ್ತೆ ಸುದಿನ ನೆನಪು ಮಧುರ ಕ್ಷಣ, ಹಸನಾಗಲಿ ಬದುಕು ಹಾರೈಸುವೆವು ಅನುದಿನ. ಭವಿಷ್ಯದ ಬದುಕು ಹಸನಾಗಲೆಂಬ ಹರಕೆಯೊಂದಿಗೆ ನಮ್ಮ ಈ ಕಿರು ಗೌರವ. ಸನ್ಮಾನಿಸಿದ ವೇದಿಕೆಯಲ್ಲಿನ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ಸಮರ್ಪಿಸಿಕೊಳಿಸ್ತಾ ಇದ್ದೇನೆ. ಉಸಿರು ಹಸಿರಾಗಿ, ಗಾಳಿ ತಂಗಾಳಿಯಾಗಿ, ಚಿಗುರು ಚಿತ್ತಾರವಾಗಲಿ, ತಮ್ಮ ಸವಿ ನುಡಿಗಳಿಂದ ಮಂದಹಾಸ ಮೂಡಲಿ ಎನ್ನುವ ಆಶಯದೊಂದಿಗೆ ಈಗ ಸನ್ಮಾನಿತರ ನುಡಿಗಾಗಿ ವೇದಿಕೆ. ಮಾನವೀಯ ಮೌಲ್ಯಗಳ ಪುನರುತ್ಥಾನಕ್ಕಾಗಿ ನಮ್ಮ ನಡೆ ಮಾನವೀಯತೆ.